ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome to Konkani recipes. ಇವತ್ತಿನ ವಿಡಿಯೋದಲ್ಲಿ ಕೆಸುವಿನ ಗೆಡ್ಡೆಯ ಸಾರು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ತುಂಬಾನೇ ರುಚಿಯಾಗಿ ಚೆನ್ನಾಗಿ ಆಗ್ತದೆ. 4-5 ಕೆಸುವಿನ ಗೆಡ್ಡೆಯನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆ ತೆಗೆದು ಕಟ್ ಮಾಡಿಕೊಳ್ಬೇಕು. ಕೆಸುವಿನ ಗೆಡ್ಡೆ ಕಟ್ ಮಾಡುವಾಗ ಕೈಗೆ ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ರೆ ಕೈಯೆಲ್ಲ ತುರಿಸ್ಲಿಕ್ಕೆ ಶುರುವಾಗ್ತದೆ. ಹಾಗಾಗಿ ಕೈಯನ್ನು ಚೆನ್ನಾಗಿ ಒರೆಸ್ಕೊಂಡು ಕಟ್ ಮಾಡಿಕೊಳ್ಳಿ. ಸಣ್ಣ ಸಣ್ಣ ಕಟ್ ಮಾಡಿಕೊಂಡಿದ್ದೇನೆ. ನಿಮಗೆ ಯಾವ ಥರ ಬೇಕೋ ಆ ಥರ ತುಂಡು ಮಾಡಿಕೊಳ್ಳಿ. ನೋಡಿ, ಇಷ್ಟು ದೊಡ್ಡ ತುಂಡು ಇಟ್ಟಿದ್ದೇನೆ. ಈಗ ಇದನ್ನು ಕುಕ್ಕರಲ್ಲಿ ಬೇಯಿಸಬಾರ್ದು. ಕುಕ್ಕರಲ್ಲಿ ಬೇಯಿಸಿದರೆ ಬೇಗನೆ ಕರಗ್ತದೆ. ಹಾಗಾಗಿ ಇದನ್ನು ಹೊರಗಡೆ ಬೇಯಿಸಬೇಕು. ನಾನೀಗ ಒಂದು ಪಾತ್ರೆಯಲ್ಲಿ ಕಟ್ ಮಾಡಿದ ಕೆಸುವಿನ ಗೆಡ್ಡೆಯನ್ನು ಹಾಕೊಳ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಚಾನೆಲಿಗೆ ಹೊಸಬರಾಗಿದ್ದರೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. 1 ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಹಾಗೆ ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಿಕೊಳ್ಬೇಕು. ಕೆಲವೊಂದು ಕೆಸುವಿನ ಗೆಡ್ಡೆ ತುಂಬಾನೇ ತುರಿಸ್ತದೆ ನೋಡಿ. ಅಂಥದ್ದಿದ್ರೆ ಮೊದಲು ಬೇಯಿಸುವಾಗಲೇ ಸ್ವಲ್ಪ ಹುಣಸೆ ರಸವನ್ನು ಹಾಕ್ಕೊಳ್ಳಿ. ನಾನು ಇದು ಜಾಸ್ತಿ ತುರಿಸುವುದಿಲ್ಲ, ಹಾಗಾಗಿ ಇದಕ್ಕೆ ಹುಣಸೆ ರಸ ಈಗ ಹಾಕ್ತಾ ಇಲ್ಲ, ಮಸಾಲೆ ರುಬ್ಬುವಾಗ ಹಾಕ್ತಾ ಇದ್ದೇನೆ. ಈಗ ಇದು ಬೇಯುವಷ್ಟೊತ್ತಿಗೆ ನಾವು ಮಸಾಲೆ ರುಬ್ಬಿಕೊಳ್ಳುವ. ಅರ್ಧ ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೇನೆ. ಒಂದು ಹೋಳು ತೆಂಗಿನಕಾಯಿಯ ತುರಿಯನ್ನು ತಗೊಂಡಿದ್ದೇನೆ. ಹಾಗೆ ಅದಕ್ಕೆ ಖಾರಕ್ಕೆ ತಕ್ಕ ಹಾಗೆ ಮೆಣಸನ್ನು ಹಾಕ್ಕೊಳ್ತಾ ಇದ್ದೇನೆ. ಮೆಣಸನ್ನು ಹುರಿದುಕೊಂಡಿದ್ದೇನೆ. ಮತ್ತು 2 ಚಮಚ ಆಗುವಷ್ಟು ಕೊತ್ತಂಬರಿ ಬೀಜ ಮತ್ತು ಮೆಣಸು ಎರಡನ್ನು ಹುರಿದುಕೊಂಡು ಹಾಕಬೇಕು. ಹಾಗೆ ಸಣ್ಣ ಹುಣಸೆ ಹುಳಿ, ತುರಿಸುವ ಕೆಸುವಿನ ಗೆಡ್ಡೆ ಆದರೆ ಹುಣಸೆ ಹುಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದರಲ್ಲಿ ತೆಂಗಿನ ತುರಿ, ಮೆಣಸು ಎಲ್ಲ ಹಾಕ್ಕೊಳ್ಳಿ. ಹಾಗೆ ಅರ್ಧ ಚಮಚ ಅರಿಶಿನ ಹುಡಿ ಹಾಕಿ ಮತ್ತು ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಬಿಕೊಳ್ಳಿ. ಇದು ಮಸಾಲೆ ರುಬ್ಬಿ ತಂದಿದ್ದೇನೆ ನೋಡಿ. ಈಗ ಕೆಸುವಿನ ಗೆಡ್ಡೆ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ಮೆತ್ತಗಾಗಿದೆ. ಸ್ವಲ್ಪ ಅರ್ಧ ಬೆಂದರೆ ಸಾಕು, ತುಂಬಾನೇ ಮೆತ್ತಗಾಗಬಾರ್ದು. ಮತ್ತು ಈ ಮಸಾಲೆ ಹಾಕಿ ಎಲ್ಲ ಕುದಿಸುವಾಗ ಅದು ಕರಗಿ ಹೋಗ್ತದೆ ನೋಡಿ. ಹಾಗಾಗಿ ಸ್ವಲ್ಪ ಅರ್ಧನೇ ಬೇಯಿಸಿಕೊಳ್ಳಿ. ಈಗ ಮಸಾಲೆ ಹಾಕ್ಕೊಂಡು ಒಂದು ಸಾರಿ ಮಿಕ್ಸ್ ಮಾಡಿ ನೋಡಿ. ನಿಮಗೆ ದಪ್ಪ ಸಾರು ಬೇಕಿದ್ರೆ ನೀರು ಕಡಿಮೆ ಹಾಕಿ. ನೀವು ಅನ್ನಕ್ಕೆ ಕಲಸಿಕೊಂಡು ಊಟ ಮಾಡುವುದಿದ್ರೆ ಸ್ವಲ್ಪ ತೆಳ್ಳಗೆ ಮಾಡಬೇಕಾಗ್ತದೆ. ಸೈಡ್ ಡಿಶ್ ಆಗಿ ಮಾಡೋದಿದ್ರೆ ಸ್ವಲ್ಪ ದಪ್ಪ ಮಾಡಿ. ಈಗ ಇದನ್ನು ಚೆನ್ನಾಗಿ ಕುದಿಸಿಕೊಳ್ಬೇಕು. ಉಪ್ಪೆಲ್ಲ ತಾಗಿದೆ ಅಂತ ನೋಡ್ಕೊಳ್ಳಿ, ತಾಗದಿದ್ರೆ ಮತ್ತೆ ಹಾಕಬೇಕಾಗ್ತದೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ಉಪ್ಪು ಕಡಿಮೆ ಆಗಿದೆ ನೋಡಿ. ಈಗ ಇದನ್ನು ಚೆನ್ನಾಗಿ ಕುದಿಸಿಕೊಳ್ಳುವ.
ಈಗ ಚೆನ್ನಾಗಿ ಕುದೀತಾ ಉಂಟು ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ ಸಾರು. ರುಚಿ ಕೂಡ ತುಂಬಾ ಚೆನ್ನಾಗಿರ್ತದೆ. ನೀವು ಒಂದ್ಸಾರಿ ಟ್ರೈ ಮಾಡಿ ನೋಡಿ. ಈಗ ಇದು ಕುದಿದದ್ದು ಸಾಕು. ಗ್ಯಾಸ್ ಬಂದ್ ಮಾಡ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು. 2 ಚಮಚ ಎಣ್ಣೆಯನ್ನು ಬಿಸಿ ಮಾಡಿದ್ದೇನೆ. 1 ಚಮಚ ಸಾಸಿವೆ, 1 ಚಮಚ ಉದ್ದಿನಬೇಳೆ, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಸಾಸಿವೆ ಸಿಡಿದು ಉದ್ದಿನಬೇಳೆಯ ಕಲರ್ ಚೇಂಜ್ ಆಗಿ ಪರಿಮಳ ಬರಲಿಕ್ಕೆ ಶುರು ಆಗ್ತದೆ ನೋಡಿ. ಅಷ್ಟು ಹೊತ್ತು ಹುರಿದುಕೊಳ್ಳಿ. ಈಗ ಇದು ಒಗ್ಗರಣೆಯನ್ನು ಸಾರಿಗೆ ಹಾಕಿದ್ರೆ ಆಯಿತು. ರುಚಿಯಾದ ಕೆಸುವಿನ ಗೆಡ್ಡೆಯ ಸಾರು ರೆಡಿ ಆಯಿತು ನೋಡಿ. ಇದಕ್ಕೆ ತೆಂಗಿನ ಎಣ್ಣೆಯಿಂದಲೇ ಒಗ್ಗರಣೆ ಹಾಕಿದರೆ ತುಂಬಾ ರುಚಿ ಆಗ್ತದೆ. ತೆಂಗಿನ ಎಣ್ಣೆ ಇಲ್ಲದಿದ್ದರೆ ಬೇರೆ ಯಾವ ಎಣ್ಣೆ ಆದರೂ ಆಗ್ತದೆ ನೋಡಿ. ಇದು ತಣಿದ ಮೇಲೆ ತುಂಬಾ ದಪ್ಪ ಆಗ್ತದೆ ನೋಡಿ. ಈಗ ಸಾರು ಎಷ್ಟು ದಪ್ಪ ಆಗಿದೆ ನೋಡಿ, ತುಂಬಾ ರುಚಿಯಾಗಿದೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ವೀಕ್ಷಿಸುವ ಎಲ್ಲರಿಗೂ ಧನ್ಯವಾದಗಳು.